ಎಲ್ರಿಗೂ ನಮಸ್ಕಾರ. ಫಸ್ಟ್ ನಾನು ಈ ಇವೆಂಟ್ ಬಗ್ಗೆ ಕೇಳಿದಾಗ ನನಗೆ I was very happy, ಯಾಕಂದರೆ ಯಾರೂ ಈ ಥರ ಇಷ್ಟು ವರ್ಷ ಯೋಚನೆ ಮಾಡಿರಲಿಲ್ಲ ಹೆಣ್ಮಕ್ಳಿಗೆ. ಎಸ್ಪೆಷಲಿ ಇಂಡಸ್ಟ್ರಿನಲ್ಲಿ ಹೆಣ್ಮಕ್ಳಿಗೆ ಫಸ್ಟ್ ಆಫ್ ಆಲ್ ರೆಕಗ್ನಿಷನ್ ಬಹಳ ಕಡಿಮೆ. ಸೊ ಅಂಥದ್ರಲ್ಲಿ ಸ್ಪೋರ್ಟ್ಸ್ ಅಂದರೆ it's a very boys, men dominated place, right? So and ಇತ್ತೀಚೆಗೆ ಹೆಣ್ಮಕ್ಳು, whether it Sania Mirza with tennis or ಅದಲ್ಲದೆ ನನಗೆ ಅಥವಾ ಆ್ಯಥ್ಲೀಟ್ಸ್ ಅಂದ್ಕೊಳ್ಳಿ ಅಲ್ವಾ, ಅಂಜು ಆಗಿರಲಿ ಅಥವಾ ಬೇರೆ ರನ್ನರ್ಸ್ ಆಗಲಿ, ಆ್ಯಥ್ಲೀಟ್ಸ್ ಅವರಲ್ಲದೆ ಬೇರೆ ಯಾರು I don't think India's had. Maybe in wrestling also few, but it's mostly dominated by men. So ಇವರು ಬರೀ cricket, I mean, of course R C B women's ಗೆದ್ದ ಮೇಲೆ ಇವರು, I mean, I think ಲಿಫ್ಟಲ್ಲಿ ಕೇಳಿದಾಗ ಇವ್ರು ಹೇಳಿದ್ರು, ಮಹೇಶ್ ಅವರು, that you know ಯಾಕೆ ನಾವು we can start it for the industry ಅಂತ. ಈ ವರ್ಷ ಅವರು ಇನ್ನಷ್ಟು ಗೇಮ್ಸ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ್ಯಂಡ್ ಪ್ರಮೋದ್ ಅವರು ನನಗೆ ಹೇಳಿದ್ರು that, and it's true actually ಅವ್ರು ಹೇಳಿದ್ದು. ನಾನು ಕೂಡ ಬೆಳೆಯುವಾಗ I think ರೋಡಲ್ಲೆಲ್ಲ ನಾವು ಆಡ್ತಿದ್ವಿ badminton and all those things. ಸ್ಕೂಲಲ್ಲಿ ಬಾಸ್ಕೆಟ್ಬಾಲ್ ಆಡ್ತಾ ಇದ್ವಿ because I went to boarding school. But ಇತ್ತೀಚೆಗೆ I don't think ಮಕ್ಕಳು ಹೊರಗಡೆ ಆಡೋದು ನಾನು ಯಾವತ್ತೂ ನೋಡಿಲ್ಲ. ಮೇ ಬಿ ಕ್ರಿಕೆಟ್, ಅದು ಗಂಡು ಮಕ್ಕಳು, ಬಟ್ ಹೆಣ್ಮಕ್ಳು ಎಲ್ಲೂ ಆಟಾಡೋದು ನಾನು ನೋಡಿಲ್ಲ. And I think this is great. First of all, phone ಬಂದ ಮೇಲೆ ನಾವು ಗೇಮ್ಸ್ ಜಾಸ್ತಿ ಆಡ್ತೀವಿ, ಇನ್ಸ್ಟಾಗ್ರಾಮಲ್ಲಿ ಇರ್ತೀವಿ, ಆಚೆ ಕಡೆ ಹೋಗಿ ನಾವು we don't play much, right? So I think this is a great, great concept, and especially ನಮ್ಮ ಇಂಡಸ್ಟ್ರಿ ಎಲ್ಲ ವಿಮೆನ್ ಟೆಕ್ನಿಷಿಯನ್ಸ್ ಪಾರ್ಟಿಸಿಪೇಟ್ ಮಾಡ್ಬೋದು. I think it's great. And plus ಅವ್ರು ಹೇಳ್ದಂಗೆ ಹೋದ್ ಹೋದ ಸತಿ ಮಾಡಿದಾಗ ಅಷ್ಟೇನು ದುಡ್ಡು ಬರಲಿಲ್ಲ, ಬಟ್ ಅವ್ರು ಡೊನೇಟ್ ಮಾಡಿದ್ರು ಅಂತ. ಈ ವರ್ಷ I think the cause for drug free Karnataka, I think that's great because we've all read the news and you know how it is in Maharashtra ಅಥವಾ Kerala ಅಥವಾ Punjab, and uh, physical activity is so important because it keeps you away from drugs and keeps you away from your phone. And ಅವ್ರು ಹೇಳ್ದಂಗೆ ಬೇರೆಯವ್ರ ಮಕ್ಕಳ ಜೊತೆ ಮಿಂಗಲ್ ಮಾಡಿ, upper caste, lower caste, rich, poor, ಅದು ಯಾವುದು ಇಲ್ಲದೇನೆ ಎಲ್ಲರೂ ಸೇರಿ ಆಟ ಆಡೋದು, I think it's great for the mind, for your mental health, and great as a society, right? ನಾವೆಲ್ಲರೂ ಜೊತೆಗೆ ಬೆಳಿಬೋದು ಆ್ಯಂಡ್ ಆಡ್ಬೋದು, ಕಲಿಯೋಕ್ಕೂ ತುಂಬ ಸಿಗುತ್ತೆ. So I think I am very happy. Thank you ನನ್ನ ಯೋಚನೆ ಮಾಡಿ ಮಾಡಿದ್ದಕ್ಕೆ and you thought of me. <laughs> I hope there will be many more queens also, but thank you so much. I am very, very, very happy to be associated with you. Thank you.
Pramod sir ಹೇಳಿದನ್ನ ನಾನು ಮತ್ತೊಂದ್ಸಲ ಹೇಳ್ತೀನಿ, one and only Sandalwood queen ಅಂದ್ರೆ Ramya madam, ಯಾವತ್ತಿದ್ರು and for ever ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಪದೇ ಪದೇ ಮಾತು ನಡೀತಾ ಇದೆ, ಆರ್ ಸಿ ಬಿ ವಿಮೆನ್ ಗೆದ್ರು, ಅದ್ ನಂತರ ನಾವು ಕ್ವೀನ್ಸ್.